ರಾಹು ಕೇತುಗಳ ಕತೆ. ಸಮುದ್ರ ಮಂಥನದ ಆರಂಭ. ಬಹಳ ಹಿಂದೆಯೇ ದೇವತೆಗಳು ಮತ್ತು ಅಸುರರು ಅಮೃತವನ್ನು ಪಡೆಯಲು ಕ್ಷೀರಸಾಗರವನ್ನು ಮಥಿಸಲು ನಿರ್ಧರಿಸಿದರು. ಸಮುದ್ರದ ಮಂಥನದಿಂದ ಅಮೃತ ಕುಂಭ ಹೊರಬಂದಾಗ ದೇವತೆಗಳ ಹೃದಯದಲ್ಲಿ ಸಂತೋಷ ತುಂಬಿತು. ಎಲ್ಲರೂ ಆ ಅಮೃತವನ್ನು ಪಡೆಯಲು ಉತ್ಸುಕವಾಗಿದ್ದರು. ಹಿಂದೂ ಪರಂಪರೆಯಲ್ಲಿ ಕ್ಷೀರಸಾಗರ ಮಂಥನವು ಧೈರ್ಯ, ಸಹಕಾರ ಮತ್ತು ದೈವಿಕ ಅನುಗ್ರಹವನ್ನು ಸಂಕೇತಿಸುತ್ತದೆ. ಅಮೃತ ಹಂಚುವ ಯೋಜನೆ. ಅಮೃತವನ್ನು ದೇವತೆಗಳಿಗೆ ಮಾತ್ರ ನೀಡಬೇಕು ಎಂದು ವಿಷ್ಣುವು ನಿರ್ಧರಿಸಿದರು. ಅಸುರರಿಗೆ ಅದು ದೊರೆತರೆ ಜಗತ್ತು ಅಶಾಂತಿಯಾಗಬಹುದು. ಆದ್ದರಿಂದ ವಿಷ್ಣುವು ಮೋಹಿನಿ ರೂಪ ತಾಳಿಕೊಂಡು ಅಮೃತವನ್ನು ಹಂಚಲು ಪ್ರಾರಂಭಿಸಿದರು. ಹಿಂದೂ ನಂಬಿಕೆಯಲ್ಲಿ ಮೋಹಿನಿ ರೂಪವು ಸತ್ಯ ಅಸತ್ಯಗಳ ಭೇದವನ್ನು ತೋರಿಸುತ್ತದೆ. ಅಸುರರ ಕುತಂತ್ರ. ಅಸುರರಲ್ಲಿ ಸ್ವರ್ಭಾನು ಎಂಬ ಬಲಶಾಲಿ ಅಸುರನು ದೇವತೆಗಳ ವೇಷ ತೊಟ್ಟು ಅಮೃತವನ್ನು ಕುಡಿಯಲು ಸಾಲಿನಲ್ಲಿ ನಿಂತನು. ಅವನು ದೇವತೆಗಳ ನಡುವೆ ಕುಳಿತುಕೊಂಡು ಮೋಹಿನಿಯಿಂದ ಅಮೃತದ ಹನಿ ಪಡೆದನು. ಪರಂಪರೆ ಇಲ್ಲಿಂದಲೇ ಕಪಟ ಮತ್ತು ವೇಷ ಎಂಬ ಕಲ್ಪನೆಗಳು ಪುರಾಣಗಳಲ್ಲಿ ದೃಢವಾದವು. ಸೂರ್ಯ ಮತ್ತು ಚಂದ್ರನ ಗಮನ. ಸೂರ್ಯ ಮತ್ತು ಚಂದ್ರ ದೇವತೆಗಳು ಅಸುರನು ಮೋಸ ಮಾಡುತ್ತಿದ್ದಾನೆ ಎಂದು ಗುರುತಿಸಿದರು. ತಕ್ಷಣವೇ ಅವರು ವಿಷ್ಣುವಿಗೆ ಈ ವಿಷಯ ತಿಳಿಸಿದರು. ಹಿಂದೂ ಧರ್ಮದಲ್ಲಿ ಸೂರ್ಯ ಚಂದ್ರರು ಸತ್ಯದ ಸಾಕ್ಷಿಗಳು ಎಂದು ಪರಿಗಣಿಸಲ್ಪಡುತ್ತಾರೆ. ವಿಷ್ಣುವಿನ ಶಿರೋಚ್ಛೇದ. ಮೋಹಿನಿ ರೂಪದ ವಿಷ್ಣುವು ತಕ್ಷಣ ತನ್ನ ಸುದರ್ಶನ ಚಕ್ರವನ್ನು ಎಸೆದು ಸ್ವರ್ಭಾನು ಅಸುರನ ತಲೆ ಕತ್ತರಿಸಿದರು. ಆದರೆ ಅಸುರನು ಈಗಾಗಲೇ ಅಮೃತ ಕುಡಿದಿದ್ದರಿಂದ ಅವನಿಗೆ ಮರಣವಾಗಲಿಲ್ಲ. ಅವನ ದೇಹ ಎರಡು ಭಾಗಗಳಾಯಿತು. ತಲೆಯ ಭಾಗವು ರಾಹು, ದೇಹದ ಭಾಗವು ಕೇತು ಎಂಬುವಂತೆ ಪ್ರಸಿದ್ಧವಾಯಿತು. ಸಾಂಪ್ರದಾಯಿಕ ಅರ್ಥ: ರಾಹು ಕೇತುಗಳು ಅಮರವಾದ ಅಸುರ ಶಕ್ತಿಗಳು ಎಂದು ಕಾಣಲ್ಪಟ್ಟವು. ರಾಹು ಕೇತುಗಳ ಶಾಪ. ರಾಹು ಮತ್ತು ಕೇತು ಇಬ್ಬರೂ ಸೂರ್ಯ ಮತ್ತು ಚಂದ್ರನನ್ನು ಶತ್ರುಗಳೆಂದು ಪರಿಗಣಿಸಿದರು. ಅವರು ಪ್ರತೀಕಾರ ತೀರಿಸಲು ನಿರ್ಧರಿಸಿದರು. ಆದ್ದರಿಂದ ಕಾಲಕಾಲಕ್ಕೆ ರಾಹು ಕೇತುಗಳು ಸೂರ್ಯ ಮತ್ತು ಚಂದ್ರನನ್ನು ನುಂಗುತ್ತಾರೆ, ಅದೇ ಗ್ರಹಣ. ಪರಂಪರೆ. ಹೀಗಾಗಿ ಹಿಂದೂ ಜನರು ಗ್ರಹಣವನ್ನು ದೇವತೆ ಅಸುರರ ಯುದ್ಧದ ನೆನಪಿನಂತೆ ಭಾವಿಸುತ್ತಾರೆ. ಜ್ಯೋತಿಷ್ಯದಲ್ಲಿನ ರಾಹು ಕೇತು. ಜ್ಯೋತಿಷ್ಯದಲ್ಲಿ ರಾಹು ಕೇತುಗಳನ್ನು ಛಾಯಾಗ್ರಹಗಳೆಂದು ಪರಿಗಣಿಸಲಾಗುತ್ತದೆ. ಇವು 9 ಗ್ರಹಗಳಲ್ಲಿ ಸ್ಥಾನ ಪಡೆದಿವೆ. ರಾಹು ಕೇತುಗಳು ವ್ಯಕ್ತಿಯ ಜೀವನದಲ್ಲಿ ಮೋಹ, ಭ್ರಮೆ, ಕಷ್ಟ, ಸಾಧನೆ ಮತ್ತು ಆತ್ಮಶಕ್ತಿ ಬಗ್ಗೆ ಪರಿಣಾಮ ಬೀರುತ್ತವೆ. ಹಿಂದೂ ಪರಂಪರೆ. ಜನ್ಮಕುಂಡಲಿಯಲ್ಲಿ ರಾಹು ಕೇತು ದೋಷವಿದ್ದರೆ ವಿಶೇಷ ಪೂಜೆ, ಹೋಮ, ಜಪ ಇತ್ಯಾದಿಗಳನ್ನು ಮಾಡಲಾಗುತ್ತದೆ. ಸಂಪ್ರದಾಯಗಳು ಮತ್ತು ಆಚರಣೆಗಳು. ಗ್ರಹಣದ ಸಮಯದಲ್ಲಿ ಜನರು ಆಹಾರ ಸೇವಿಸದೆ ಉಪವಾಸ ಮಾಡುತ್ತಾರೆ. ಗಂಗಾ ಅಥವಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪ ತೊಳೆದು ಹೋಗುತ್ತದೆ ಎಂಬ ನಂಬಿಕೆ ಇದೆ. ಕೆಲವರು ಮಂತ್ರಗಳನ್ನು ಜಪಿಸುತ್ತಾರೆ, ವಿಶೇಷವಾಗಿ ರಾಹು ಕೇತು ಶಾಂತಿ ಮಂತ್ರ. ಪರಂಪರೆ. ಗ್ರಹಣವು ಕೇವಲ ವೈಜ್ಞಾನಿಕ ಪ್ರಕ್ರಿಯೆಯಲ್ಲ, ಅದು ಆಧ್ಯಾತ್ಮಿಕ ಶುದ್ಧೀಕರಣದ ಕ್ಷಣವೆಂದು ಪರಿಗಣಿಸಲಾಗಿದೆ.
ದೇವಾಲಯಗಳು. ಭಾರತದಲ್ಲಿ ರಾಹು ಕೇತುಗಳಿಗೆ ಸಂಬಂಧಿಸಿದ ಅನೇಕ ದೇವಾಲಯಗಳಿವೆ. ತಮಿಳುನಾಡಿನ ಶ್ರೀಕಾಳಹಸ್ತಿ ದೇವಸ್ಥಾನ ಪ್ರಸಿದ್ಧವಾಗಿದೆ. ಇಲ್ಲಿ ರಾಹು ಕೇತು ದೋಷ ನಿವಾರಣೆಯ ವಿಶೇಷ ಪೂಜೆಗಳನ್ನು ಮಾಡುವರು. ಸಂಪ್ರದಾಯ: ಇಂತಹ ದೇವಾಲಯಗಳಲ್ಲಿ ಪೂಜೆ ಮಾಡಿದರೆ ಜೀವನದ ಅಡೆತಡೆಗಳು ದೂರವಾಗುತ್ತವೆ ಎಂದು ನಂಬಿಕೆ. ಪಾಠ ಮತ್ತು ತತ್ವ. ರಾಹು ಕೇತುಗಳ ಕತೆ ನಮಗೆ ಒಂದು ದೊಡ್ಡ ಸಂದೇಶವನ್ನು ನೀಡುತ್ತದೆ. ಮೋಸ ಮತ್ತು ಕಪಟವು ತಾತ್ಕಾಲಿಕ ಜಯವನ್ನು ನೀಡಬಹುದು, ಆದರೆ ಸತ್ಯ ಮತ್ತು ಧರ್ಮವೇ ಶಾಶ್ವತ. ಜೊತೆಗೆ ಕಷ್ಟಗಳು ಬಂದಾಗ ಧೈರ್ಯದಿಂದ ಎದುರಿಸಿ.
Thank for watching my channel. If you like the video, please subscribe to my channel.